ವಿಷ್ಣುಮೂರ್ತಿ ಭಟ್ ಅವರ ಹೇಳಿಕೆನ ತಗೋಬೇಕು. ಅವ್ರೇನ್ ಹೇಳ್ತಾರೆ, ಅವ್ರ ಅಭಿಪ್ರಾಯ ಏನು ಅಂತಾನು ಕೇಳ್ಬೇಕು. ಎಸ್ ವಿಷ್ಣುಮೂರ್ತಿ ಭಟ್ ಅವರೇ, ನಿಮ್ಮ ಅಭಿಪ್ರಾಯ ಏನು? ವಿಷ್ಣುಮೂರ್ತಿ ಭಟ್ ಅವರ ಧ್ವನಿ ಕೇಳಿಸ್ತಾ ಇದೆಯಾ? ಏನ್ ಹೇಳಕ್ ಬಯಸ್ತೀರಿ ಧರ್ಮಸ್ಥಳದ ವಿಚಾರದಲ್ಲಿ?
ನಮಸ್ಕಾರ.
ಹೇಳ್ತಾ ಹೋಗಿ
ಯಾವುದರ ಬಗ್ಗೆ ಹೇಳಬೇಕ್ರಿ?
ನಿಮ್ಮ ಅಭಿಪ್ರಾಯ. ಇವತ್ತು ನಡೀತಾ ಇರ್ತಕ್ಕಂತ ಈ ಶವಶೋಧನೆಯ ಒಂದು ಕೇಸ್ ಇದೆಯಲ್ಲ, ಇದ್ರ ಬಗ್ಗೆ
ನೋಡಿ, ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅಂತ ಹೇಳಿ ನ್ಯಾಯಾಲಯಕ್ಕೆ ಹೇಳಿಕೆಯನ್ನು ಕೊಟ್ಟು ಒಬ್ಬ ಬಂದಿದ್ದಾನೆ. ಅದನ್ನು ತನಿಖೆ ಮಾಡೋದಕ್ಕೆ ಸರ್ಕಾರ SITಯ ರಚನೆ ಮಾಡಿದೆ. ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೆ 2 ವಾರಗಳು ಮುಂದುವರಿದಾಗ SIT ಅದರ ತನಿಖೆಯನ್ನು ನಡೆಸ್ತಾ ಇದೆ. ಅದರ ವರದಿ ಬರುವ ಮೊದಲು ನಾವು ಏನೇ ಮಾತನಾಡಿದ್ರು ಅದು ಸರಿಯಲ್ಲ. SITಯ ವರದಿ ಬರಲಿ, ಆ ಮಧ್ಯೆ ಹೋಗಿ ಒಂದಷ್ಟು ವರದಿಗಾರರು ಒಂದಷ್ಟು ಅವರಿಗೆ ಕಂಡಂತ ರೀತಿಯ ವರದಿಯನ್ನು ಕೊಟ್ರೆ ಕುರುಡರು ಕಿರುಡರೆಲ್ಲ ಆನೆ ನೋಡ್ಲಿಕ್ಕೆ ಹೋಗಿ ಅದರ ಬಾಲ ಮುಟ್ಟಿದವ ಬಾವಿಯ ಹಗ್ಗದ ಹಾಗೆ ಉಂಟು ಅಂತ ಹೇಳಿದ, ಕಾಲು ಮುಟ್ಟಿದವ ತೆಂಗಿನ ಮರದ ಹಾಗೆ ಉಂಟು ಅಂತ ಹೇಳಿದ, ಆ ರೀತಿ ಆಗ್ತದೆ ಅಷ್ಟೇ. ಆದ್ರಿಂದ ನಾನು ಅದರ ಬಗ್ಗೆ ಏನು ಹೇಳುವುದಿಲ್ಲ. ಅವರ ತನಿಖೆ ನಡೆಸಲಿ,
ಓಕೆ, ಪದ್ಮಲತಾ ಪ್ರಕರಣ ರಿಓಪನ್ ಆಗತ್ತಾ?
ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಲಿ.
ಏನ್ ಹೇಳಕ್ ಬಯಸ್ತೀರಿ? ಅದು ರಿಓಪನ್ ಆಗ್ಬೇಕಾ?
ಅವರು ದಾರಿ ತಪ್ಪುವಾಗ ನಾವು ಕೂಡಲೇ ಇದು ಮಾಡ್ತೇವೆ. ಉದಾಹರಣೆಗೆ ಮೊನ್ನೆ ಮಂಜುನಾಥ ಗೌಡ ಅನ್ನುವಂತ ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಕೂಡಲೇ ಮೊಬೈಲ್ ಮೂಲಕ ಯಾರ್ಯಾರಿಗೆಲ್ಲ ಸಂದೇಶ ಕಳಿಸಿದ ಅನ್ನುವಂತ ರೀತಿಯ ಗುಮಾನಿ ಹತ್ತೊಂದು ಇನ್ನೊಂದು ಬರುವಾಗ ಕೂಡಲೇ ಮಟ್ಟಣ್ಣನವರು ಬಾಕಿಯವರು ವಿಷಯ ತಿಳಿದ ಕೂಡಲೇ ಆ ಮುಸುಕುದಾರಿಗೆ ಬೆದರಿಕೆ ಹಾಕಿ ನೀನು ಯಾರ ಹೆಸರು ಹೇಳಬಾರ್ದು ಅಂತ ಅವನ ಮೇಲೆ ಒತ್ತಡ ಹಾಕಿದ್ರು. ಈ ರೀತಿ ತನಿಖೆ ದಾರಿ ತಪ್ಪಿದಾಗ ನಾವು ಎಚ್ಚರಿಸಬೇಕೇ ಹೊರತು ತನಿಖೆಯ ಮಧ್ಯೆ ನಾವು ಪ್ರವೇಶಿಸುವಂತಹದ್ದು ಸರಿಯಲ್ಲ.
ಓಕೆ
ತನಿಖೆ ದಾರಿ ತಪ್ಪಿಸಿದಾಗ ಎಚ್ಚರಿಸಕ್ಕೆ ಇವ್ರು ಯಾರು?
ಓಕೆ, ಒಂದ್ ನಿಮಿಷ.
ತನಿಖೆ ದಾರಿ ತಪ್ಪಿಸಾಗ ಎಚ್ಚರಿಸಕ್ಕೆ ಇವ್ರು ಯಾರು? ಆಮೇಲೆ ಇವ್ರಿಗೆ ಮೆಸೇಜ್ ಹೋಗಿದೆ ಅಥವಾ
ಯಾರು ದಾರಿ
ಇಲ್ಲ,
ಮತ್ತೊಂದು ಹೋಗಿದೆ
ತಪ್ಪಿಸ್ತಾರೆ
ಸುಳ್ಳದು
ಅಂತ ಇವ್ರಿಗೆ
ಅನ್ನುವಂಥದ್ದು
ಅಂತ ಪ್ರಣಬ್ ಮೋಹಂತಿ
ಗೊತ್ತಾಗುತ್ತೆ?
ತನಿಖೆಯ
ಅಲ್ಲ, ಅದು ನಾವು ಮಾಡ್ಬೇಡಿ
ಹೇಳಿದ್ದಾರೆ.
ಇವ್ರಿಗೆ
ಅಂತ ಹೇಳಕ್ ನೀವ್ಯಾರು?
ಪೂರ್ಣಗೊಳ್ಳುವವರೆಗೆ ನೋಡಬೇಕಷ್ಟೇ.
ಇದೆಲ್ಲ ಜಸ್ಟ್ ಅಲಿಗೇಷನ್.
ಹಂಗಾದ್ರೆ ಅಗಿಬೇಡಿ ಅಂತ ಹೇಳಕ್
ಇವ್ರಿಗೆ ಗೊತ್ತಾಗತ್ತೆ?
ಪ್ರಣಬ್ ಮೋಹಂತಿ
ನೀವ್ಯಾರು?
ಇವ್ರ ಮಟ್ಟಣ್ಣವ್ರಿಗೆ ಏನ್
ಕ್ಲಾರಿಫೈ ಮಾಡಿದ್ದಾರೆ, ಆತರ ಎಲ್ಲ ಏನು ಆಗಿಲ್ಲ
ತನಿಖೆ ಮಾಡ್ಬೇಡಿ ಅಂತ ಹೇಳಕ್
ಗೊತ್ತಾಗತ್ತೆ?
ಅಂತ.
ನೀವ್ಯಾರು? ವರದಿ ಕೊಡಿ ಅಂತ ಕೇಳಕ್ ನೀವ್ಯಾರು?
ಆತರ
ಮತ್ತೆ ಯಾಕಂದ್ರೆ ಒಬ್ಬ
ಸೊ
ಎಲ್ಲ ಏನು ಆಗಿಲ್ಲ
ಪಬ್ಲಿಕ್
ಅದಕ್ಕೆ ನಿಮ್ಗೂ
ಅಂತ ಪ್ರಣಬ್ Mohanty
being
ಅವ್ರಿಗೆ ಯಾವ ರೀತಿ, ಅವ್ರಿಗೂ
ಕ್ಲಾರಿಫೈ ಮಾಡಿದ್ದಾರೆ.
responsible person ಅಲ್ಲಿ ಅವ್ರಿಗೆ ಬೆದರಿಕೆ ಆಗಿದೆ ಅಂತ ಇವ್ರಿಗೆ ಹೆಂಗ್ ಗೊತ್ತಾಗತ್ತೆ?
ಅದೇ ರೀತಿ ಹಾಕಿರುತ್ತೆ, ಅವ್ರಿಗೂ ಅದೇ ರೀತಿ ಅಧಿಕಾರ ಇರುತ್ತೆ. ನೀವ್ ಇದನ್ ಮಾಡ್ಬೇಡಿ ಅಂತ SIT ಅವ್ರಿಗೆ ಹೇಳ್ತೀರಾ ಅಂದ್ರೆ ಅದನ್ ಮಾಡಿ ಅಂತ ಅವ್ರಿಗೂ ಹೇಳಕ್ಕೆ ಈಕ್ವಲಿ ಇಬ್ರಿಗೂ ಇರುತ್ತೆ ಅಧಿಕಾರ.
ಈತ ಹೋಗಿ ಅಂದ್ರೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲ ಇಲ್ಲ ಗೊತ್ತಾಗತ್ತೆ. ಮುಸುಕುದಾರಿಗೆ ಬೆದರಿಕೆ ಹಾಕೋದು ಅಂತ ಅಂದ್ರೆ ಮುಸುಕುದಾರಿ ಹೋಗಿ ಇವ್ರಿಗೆ ಹೇಳ್ದಾಗ ಮಾತ್ರ ಗೊತ್ತಾಗತ್ತೆ. ಸೊ ಪ್ರತಿ ದಿವಸ ಈ ಮುಸುಕುದಾರಿಗಳಿಗೂ ಇವ್ರಿಗೂ ಮೀಟಿಂಗ್ ನಡೆಯುತ್ತೆ. ಇವರೇ ಹೇಳೋ ಪ್ರಕಾರ ಅಂದ್ರೆ ಇವ್ರುಗಳು ಪ್ರತಿ ದಿವಸ ಒಂದು ಪ್ಲಾನ್ ಮಾಡ್ಕೊಳ್ತಾರೆ. ಬೆಳಿಗ್ಗೆ ಒಂದು ಆಫೀಸಿಗೆ ಬಂದಂಗ್ ಬರ್ತಾನೆ, ಗುಂಡಿ ತೋರಿಸ್ತಾನೆ, ಸಾಯಂಕಾಲ ಹೋಗ್ತಾನೆ, ಅವ್ರ ಜೊತೆ ಕೂತ್ಕೊಂತಾನೆ, ಪಾರ್ಟಿ ಮಾಡ್ತಾನೆ, ಪ್ಲಾನ್ ಮಾಡ್ತಾನೆ, ನೆಕ್ಸ್ಟ್ ಡೇ ಬಂದು ಇನ್ನೊಂದು ಗುಂಡಿ ತೋರಿಸ್ತಾನೆ.
ಓಕೆ
ಇದಾಗ್ತಾ ಇರೋದಕ್ಕೋಸ್ಕರನೇ ಈ ಪ್ರಾಬ್ಲಮ್ ಆಗ್ತಾ ಇರೋದು. ಮುಸುಕುದಾರಿಗೆ ಬೆದರಿಕೆ ಹಾಕೋದು ಅಂತ ಹೇಗ್ ಗೊತ್ತಾಯ್ತು ಇವ್ರಿಗೆ?
ಓಕೆ
ಈತನ್ಗೂ ಮತ್ತೆ ಆ ಮುಸುಕುದಾರಿಗೂ ಏನ್ ಸಂಬಂಧ?
ಓಕೆ, ಆತ SIT ಕಸ್ಟಡಿಲಿ ಯಾಕಿಲ್ಲ ಅಂತ.
ಪೊಲೀಸ್ನವ್ರು ಇದ್ ಮಾಡೋದು ಅಂತ ಇವ್ರಿಗೆ ಏನ್ ಗೊತ್ತಾಯ್ತು? ಯಾಕೆ ಅದಕ್ಕೆ ಹೇಳ್ತಾ ಇರೋದು, ಆತನನ್ನ ಕಂಪ್ಲೀಟ್ ಆಗಿ SIT custody ತಗೊಳ್ಳಿ.
ಮುಸ್ಕುದಾರಿ ಯಾರಿಗೆ ಹೇಳಲಿಲ್ಲ, ಅವರ ಸಂಬಂಧಪಟ್ಟ ವಕೀಲರಿಗೆ ಹೇಳಿದ್ದು ಮುಸ್ಕುದಾರಿ.
ಆ
ವಕೀಲರು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ, ವಕೀಲರು ಪ್ರೆಸ್ ನೋಟ್ ಕೊಟ್ಟಿದ್ದಾರೆ.
ವಕೀಲರು ಎಲ್ಲಿ ಮೀಟ್ ಆಗಿದ್ರು, ಯಾವಾಗ, ಅದಕ್ಕೆ ಹೇಳ್ತಾ ಇರೋದು ವಕೀಲರು
ವಕೀಲರು ಮೀಟ್ ಮಾಡ್ತಾರೆ,
ವಕೀಲರಿಗೆ ಅವರಿಗೆ
ನೋಡಿ. ಅದಕ್ಕೆ
ವಕೀಲರ ಜೊತೆಗೆ ಮೀಟ್
ಜವಾಬ್ದಾರಿ ಇದೆ.
ಹೇಳ್ತಾ ಇರೋದು ಇದೇ ವಕೀಲರೇ ಪ್ರೆಸ್
ಮಾಡೋದಕ್ಕೆ ಕಾನೂನಲ್ಲಿ
ಅವರಿಗೂ ಕೂಡ ಜವಾಬ್ದಾರಿ ಇದೆ.
ನೋಟ್ ರಿಲೀಸ್ ಮಾಡಿದ್ರು.
ಅವಕಾಶ ಇದೆ.
ಇದೇ ವಕೀಲರು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ರು.
ಅವ್ರಿಗೆ, ಯಾಕಂದ್ರೆ ಅವ್ನು ಕರ್ಕೊಂಡು ಬಂದಿದ್ದೆ ವಕೀಲರು, ಅವ್ರು ಹೋಗಿರುವಂತದ್ದು ವಕೀಲರ ಹತ್ರ.
ಯಾವ್ದೋ ಒಬ್ಬ ಯೂಟ್ಯೂಬರು ಇದ್ರ ಬಗ್ಗೆ ಮುಂದಕ್ಕೆ ಶಿವತಾಂಡವ ಅಂತ ಹೇಳ್ದ.
ಹಾಗಾಗಿ ಅವರಿಗೂ ಕೂಡ ಜವಾಬ್ದಾರಿ ಇರ್ತಾರೆ ಅಲ್ಲಿ.
ಓಕೆ ಓಕೆ ದಿನೇಶ್ ಗಾಣಿಗ ಅವರೇ, ಈಗ ಪ್ರಶ್ನೆ ಎದ್ದಿರ್ತಕ್ಕಂಥದ್ದು ಅಲ್ಲಿ ಒಂದು ಕ್ಷೇತ್ರದ ಹೆಸರನ್ನ ಹಾಳು ಮಾಡೋದಕ್ಕೆ ನಡೆದಿರ್ತಕ್ಕಂಥ ಸಂಚಿದು. ಅದರ್ವೈಸ್ ಯಾವುದೇ ಸಾಮಾನ್ಯ ಮನುಷ್ಯ ಒಂದು ಬುರುಡೆ ಹಿಡ್ಕೊಂಡು ಸ್ಟೇಷನ್ಗೆ ಹೋಗಿ ನೋಡೋಣ, ಹೋದ ತಕ್ಷಣ ಅರೆಸ್ಟ್ ಮಾಡ್ತಾರೆ ಫಸ್ಟ್.
ಅಲ್ಲ, ಇಲ್ಲಿ ತಾವು ಗಮನಿಸಬೇಕಾದ ಅಂಶ
15 ಗುಂಡಿ ಎಲ್ಲೂ ತೆಗೆಯಲ್ಲ ಅಂತ ಏನ್ ಹೇಳಕ್ ಬಯಸ್ತೀರಿ?
ಅಲ್ಲ, ಇಲ್ಲಿ ತಾವು ಗಮನಿಸಬೇಕು, ಇಲ್ಲಿ ಯಾರು ಕೂಡ ಕ್ಷೇತ್ರದ ಹೆಸರನ್ನ ಹಾಳು ಮಾಡ್ಲಿಲ್ಲ. ಆದ್ರೆ ಅವನು ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋ ಒಬ್ಬ ಕಾರ್ಮಿಕ ಬಂದು ಹೇಳಿದಾಗ ಜನ ಆಡ್ಕೊಳ್ತಿದ್ದಾರೆ ಅಥವಾ ಸೋಷಿಯಲ್ ಮೀಡಿಯಾಗಳು ಆಡ್ಕೊಳ್ತಿದ್ದಾರೆ, ಅಲ್ಲಿ ಏನೋ ನಡೆದಿದೆ ಅಂತ ಬಿಟ್ರೆ ಇಲ್ಲಿ ಯಾವ ಹೋರಾಟಗಾರರು ಕೂಡ ಸಂಸ್ಥೆಯ ಹೆಸರನ್ನ ಅಥವಾ ಕ್ಷೇತ್ರದ ಹೆಸರನ್ನ ಹಾಳು ಮಾಡ್ಲಿಲ್ಲ.
ಸರ್, ಏನಂತ ಹೇಳ್ತೀರಾ ಸರ್? ಯಾವ ಇದ್ರಲ್ಲಿ ಹೇಳ್ತಾ ಇದ್ದೀರಾ ಈ ತರ ಸರ್?
ಅಲ್ಲ, ಹೋರಾಟ ಮಾಡುವಾಗ ಧರ್ಮಸ್ಥಳ ಅಂತ ಹೇಳಿದ್ರೆ ಇನ್ಯಾವ ದೇಶ ಹೇಳ್ಬೇಕಿತ್ತು?
ಸರ್ ಯಾವ ನೈತಿಕತೆ ಇಟ್ಕೊಂಡು ಹೇಳ್ತಾ ಇದ್ದೀರಾ?
ಅಫ್ಘಾನಿಸ್ತಾನ ಹೇಳ್ಬೇಕಿತ್ತ, ಪಾಕಿಸ್ತಾನ ಅಂತ ಹೇಳ್ಬೇಕಿತ್ತ?
ಪ್ರತಿ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಬೈತಾ ಇರೋದು ಧರ್ಮಾಧಿಕಾರಿಗಳಿಗೆ, ಧರ್ಮಸ್ಥಳ ಕ್ಷೇತ್ರಕ್ಕೆ.
ಎಲ್ಲಿ ಪ್ರಕರಣ ನಡೆಯುತ್ತೋ ಅಲ್ಲೇ ಪ್ರಕರಣದ ಬಗ್ಗೆ ಹೇಳ್ಬೇಕಾಗ್ತದೆ
ನೀವ್ ಏನಂತ ಹೇಳ್ತಾ ಇದ್ರಿ? ಎಲ್ಲೂ ಯಾರು ಮಾತಾಡೇ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಪ್ರತಿ ದಿವಸ ಸಾವಿರಾರು ಜನ ಗಮನಿಸ್ತಾ ಇದ್ದಾರೆ. ಅಲ್ಲಿ ಟಾರ್ಗೆಟ್ ಮಾಡ್ತಾ ಇರೋದು ಕಂಪ್ಲೀಟ್ ಆಗಿ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಡೆ ಅವರ ಒಂದು ಕುಟುಂಬನ, ಹಾಗೆ ಹಾಗೆ ಕ್ಷೇತ್ರನ ಟಾರ್ಗೆಟ್ ಮಾಡ್ತಾ ಇದ್ದೀರಾ.
ಅದಕ್ಕೆ ಧರ್ಮಾಧಿಕಾರಿಗಳು ಉತ್ತರ ಕೊಡ್ತಾರೆ. ತಾವ್ಯಾಕೆ ತಲೆ ಕೆಡಿಸ್ಕೊಂತೀರಾ?
ಧರ್ಮಾಧಿಕಾರಿಗಳು ಇಲ್ಲಿ
ಧರ್ಮಾಧಿಕಾರಿಗಳು ಸಮರ್ಥರಿದ್ದಾರೆ,
ಯಾಕೆ ಈ ತರ ಸುಳ್ಳು ಹೇಳ್ತಾ ಇದ್ದೀರಾ?
ಮಾಡಿ, ಇಲ್ಲಿ ಉಲ್ಲೇಖ ಮಾಡಿ, ಇಲ್ಲಿ ಯಾರು ಕೂಡ ಧರ್ಮಾಧಿಕಾರಿಗಳ ಹೆಸರು ಎಲ್ಲೂ ಕೂಡ ಉಲ್ಲೇಖ
ರಾಜ್ಯಸಭಾ ಮೆಂಬರ್ ಇದ್ದಾರೆ, ಅವರೇ ಬಂದ್ ಮಾತಾಡ್ತಾರೆ ಬಿಡಿ. ನೀವ್ ಯಾಕೆ
ಯಾಕೆ
ಮಾಡಲಿಲ್ಲ.
ಒದ್ದಾಡ್ತೀರಾ ಅದಕ್ಕೆ?
ಮಾತಾಡಬಾರ್ದು? ನಾವು
ಅವರೇ
ಆದ್ರೆ ನೀವೇ
ಧಾರ್ಮಿಕ ನೋಡಿ, ಆ
ಮಾತಾಡ್ತಾರೆ.
ಅವ್ರ ಹೆಸರನ್ನ ಹೊರಗಡೆ
ಅವ್ರನ್ನ ಯಾರ್ಯಾರು ಟಾರ್ಗೆಟ್
ಧಾರ್ಮಿಕ ಕ್ಷೇತ್ರದ ಒಬ್ಬ
ತರ್ತಿದ್ದೀರಿ.
ಮಾತಾಡ್ತಿದ್ದಾರೆ ಅಂದ್ರೆ ಅವರೇ ಪ್ರಧಾನ ಮಂತ್ರಿಗಳೇ ಅಲ್ಲಿಗೆ ಬರುವಂತ
ಭಕ್ತನಾಗಿ, ಮಾತಾಡೋ
ನೀವೇ ಆ
ಕ್ಷೇತ್ರ,
ಸಂಪೂರ್ಣವಾದ ಹಕ್ಕು ನಮ್ಗಿದೆ.
ಹೆಸರನ್ನ ಹೊರಗಡೆ ತರ್ತಾ ಇದ್ದೀರಿ.
ಮುಖ್ಯಮಂತ್ರಿಗಳೇ ಅಲ್ಲಿಗೆ ಹೋಗುವಂತ
ಯಾರು ಕೂಡ
ನಿಮ್ಗೆ ಹೆಂಗೆ ಒಬ್ಬ ಸಾಮಾಜಿಕ ಹೋರಾಟಗಾರನಾಗಿ ಮಾತಾಡೋ ಹಕ್ಕಿದೆಯೋ, ನಮ್ಗೆ ಆ ಕ್ಷೇತ್ರದ ಒಬ್ಬ ಭಕ್ತನಾಗಿ, ಒಬ್ಬ ವಕೀಲನಾಗಿ ಮಾತಾಡುವಂತ ಒಂದು ಹಕ್ಕು ನಮ್ಗೆ ಖಂಡಿತ ಇದೆ.
ಕ್ಷೇತ್ರ, ಅವ್ರಿಗೆ ಅಷ್ಟೊಂದು ಭಯ ಇದ್ಯಾ? ಸಾಮಾನ್ಯ ವ್ಯಕ್ತಿನ ಧರ್ಮಾಧಿಕಾರಿ?
ನೀವ್ ಯಾರು ಕಣ್ಣಲ್ಲಿ ನೋಡಿಲ್ಲ, ಕಿವಿಯಲ್ಲಿ ಕೇಳಿಲ್ಲ, ಒಬ್ಬ ಮನುಷ್ಯ ಒಂದು ಬಾಡಿ ಎತ್ಕೊಂಡು ಹೋಗಕ್ಕಾಗತ್ತಾ? ಅವನ ಜೊತೆ ಸುಮಾರು 3-4 ಜನ, ಅವನೇನ್ ದೊಡ್ಡ ಹೀಮ್ಯಾನ, ಸೂಪರ್ ಮ್ಯಾನ?
ಅದ್ ತನಿಖೆ ಮಾಡ್ತಾರೆ ಬಿಡಿ, ಅವ್ನು ಯಾರು ಅಂತ
ಒಬ್ಬ ಮನುಷ್ಯ. ಅದಕ್ಕೆ ಹೇಳೋದು ಫಸ್ಟ್ ಕೇಸ್ ಬುಕ್
ಅದನ್ನೇ ತನಿಖೆ ಮಾಡ್ತಾರೆ
ಅದ್ ತನಿಖೆ ಮಾಡ್ತಾರೆ
ಮಾಡ್ಕೊಂಡು
ಸರ್, ಅದನ್ನ ಅವರು ತನಿಖೆ ಮಾಡ್ತಾರೆ.
ಬಿಡಿ. ನೀವ್ ಯಾಕೆ ಒದ್ದಾಡ್ತಾ
ತನಿಖೆ
ನೀವ್ ಹೇಳಿದ್ರಿ
ಇದೀರಾ?
ಅದಕ್ಕೆ ಹೇಳ್ತಾರೆ, ತನಿಖೆ ರೀತಿ ಸರಿ ಇಲ್ಲ.
ನೀವು ಕುಂಬಳಕಾಯಿ ಕಳ್ಳ ಅಂದ್ರೆ ಮೈ ಮುಟ್ ನೋಡ್ಕೊಂತ ಇದೀರಲ್ಲ.
ಫಸ್ಟ್ ಕೇಸ್ ಬುಕ್ ಮಾಡಿ ಅವನ ಜೊತೆಯಲ್ಲಿ ಯಾರ್ಯಾರೆಲ್ಲ ಬಾಡಿನ ಎತ್ಕೊಂಡೋದ್ರು, ಅವನ
ನಿಜಾಂಶ ಏನಂತ ಬಯಲು ಮಾಡ್ತಾರೆ ಯಾರಂತ. ನೀವು ಅದಕ್ಕಿಂತ ಮುಂಚೆ ಬೇರೆ ಬೇರೆ ರೀತಿಯಲ್ಲಿ ಬಣ್ಣ ಕಟ್ಟುವಂತದ್ದು
FIR ಆಗಿದ್ದು
ಜೊತೆಯಲ್ಲಿ ಯಾರ್ಯಾರನ್ನ ಬಾಡಿ ಎತ್ಕೊಂಡೋದ್ರು ಅವ್ರನ್ನೆಲ್ಲ ತನಿಖೆಗೆ ಒಳಪಡಿಸಿ ಅವನಿಗೆ ಮಂಪರು ಪರೀಕ್ಷೆ ಮಾಡಿಸಿ, ಅದಾದ್ಮೇಲೆ ಇನ್ನು ಗುಂಡಿ ತೋರ್ಸೋದು ಕೆಲಸ ಮಾಡ್ಬೇಕಾಯ್ತು.
ಅಲ್ಲ, ಬಗ್ಗೆ ಮಾತ್ರ ಮಾತಾಡ್ಬೋದು. ಇಲ್ಲಿ ಆಗ್ತಿರೋ ತನಿಖೆ ಬಗ್ಗೆ ಮಾತ್ರ ಮಾತಾಡ್ಬೋದು ಅಷ್ಟೇ.
ಫಸ್ಟ್ ಹೋಗಿ ಗುಂಡಿ ತೋರಿಸಿದ್ರು, ಏನು ಸಿಕ್ಕಿಲ್ಲ ಅಂತಂದಾಗ ಕಡೆ ಪಕ್ಷ ಇವನ್ ಜೊತೆ ಯಾರ್ಯಾರೆಲ್ಲ ಇದ್ರು ಅವರೆಲ್ಲ ಅರೆಸ್ಟ್ ಮಾಡ್ಬೇಕು, ಅವ್ರ ಮೇಲೆ ಕೇಸ್ ಬುಕ್ ಮಾಡ್ಬೇಕು. ಇವನೊಂದು ಗೌರ್ಮೆಂಟ್ ಪ್ರಾಪರ್ಟಿ ಅನ್ನೋದಾಗಿದ್ರೆ ಅದಕ್ಕೆ ಟ್ರೆಸ್ ಪಾಸ್ ಮಾಡಿದಾನೆ. ಒಂದು ಬಾಡಿ, ಒಂದು ಅನ್ಆಥರೈಸ್ಡ್ ಯಾವ್ದೋ ಒಂದು ಶವನ ತೆಗಿಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ಪರ್ಮಿಷನ್ ತಗೋಬೇಕು, ತಗೊಂಡಿಲ್ಲ.
ಈಗ ಅಲ್ಲಿ ಮೊದ್ಲು ಅಲ್ಲಿ
ಮೊದ್ಲು knowingly or unknowingly ignorance
ಅದನ್ನೆಲ್ಲ
ಸಾಕ್ಷಿ ಸಿಗ್ಬೇಕು.
of law is not excusable.
ವಕೀಲರೇ, ಅದನ್ನೆಲ್ಲ
ಸಾಕ್ಷಿ
ಅವನನ್ನ ಫಸ್ಟ್
ಕಾನೂನು ಮಾಡ್ತದೆ,
ಸಿಕ್ಕಿದ ನಂತರ ಅಲ್ಲಿ ಮೂಳೆಗಳು ಸಿಕ್ಕಿದ
ಅವನ ಕೇಸ್ ಬುಕ್ ಮಾಡ್ಬೇಕು, ಪೊಲೀಸ್ನವ್ರು ಮಾಡ್ತಾ ಇಲ್ಲ.
ಅದನ್ನೆಲ್ಲ ಕಾನೂನು ಮಾಡ್ತದೆ.
ನಂತರನೇ,
ನೀವು ಅದನ್ನ ತಿರ್ಗಾ ಮುರ್ಗಾ
ಸೊ
ಮೂಳೆಗಳು ಸಿಕ್ಕಿದ ನಂತರ
ಹೇಳೋದು ಬೇಡ.
SIT ಅವರು ಕೂಡ ಒನ್ ಸೈಡೆಡ್
ತನಿಖೆ ಆರಂಭ ಆಗುವಂತದ್ದು.
ಏನಾಗ್ತಿದೆ, ಏನ್ ಆಗ್ಬೇಕು ಅನ್ನೋದ್ರ ಬಗ್ಗೆ
ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಮೂಳೆ ಸಿಗ್ದಲೆ ತನಿಖೆ ಹೆಂಗಾಗುತ್ತೆ?
ಚರ್ಚೆ ಮಾಡಿ. ನೀವು
SIT ಅವರು ಒನ್ ಸೈಡೆಡ್
ಅಲ್ಲಿ ಯಾವ್ದಾದ್ರು
ಬರೀ ಅಲ್ಲಿ ಕಾನೂನು
ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಕಲೆಬರ ಸಿಗ್ಬೇಕು,
ಅವರ ಇನ್ವೆಸ್ಟಿಗೇಷನ್ ಸರಿ ಇಲ್ಲ.
ಎಲ್ರಿಗೂ ಗೊತ್ತಿದೆ.
ಎವಿಡೆನ್ಸ್ಗಳು ಸಿಗ್ಬೇಕು.
ಕಾನೂನು ಒಬ್ಬ ಸಾಮಾನ್ಯನ
ಎವಿಡೆನ್ಸ್ ಸಿಗದೆ
ಅವರು
ನಿಮಗೂ ಕೂಡ ಕಾನೂನಿನ ಜ್ಞಾನ
ಇನ್ವೆಸ್ಟಿಗೇಷನ್ ಎಲ್ಲಿಂದ ಮಾಡಕ್ಕಾಗುತ್ತೆ?
ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ, SIT ಅವರು ಕೂಡ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಇದೆ.
ಅವರೆಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ?
ಮೊದಲು ಆತನ್ನ ಕಸ್ಟಡಿ ತಗೊಳ್ಬೇಕು. ಆತನ್ಗೆ ಸಹಕಾರ ಯಾರ್ಯಾರು ಕೊಟ್ಟರು ಒಂದು ಬಾಡಿನ ತಗೊಂಡೋಗ್ಬೇಕು. ಅವನೇನ್ ಸೂಪರ್ ಮ್ಯಾನ್ ಅಲ್ಲ, 4 ಜನ 3 ಜನ ಎತ್ಕೊಂಡು ಹೋಗಿರ್ತಾರೆ, ಅವರನ್ನೆಲ್ಲ ಕಸ್ಟಡಿ ತಗೊಬೇಕು.
ಈಗ ಅಲ್ಲಿ ಆತ ಸ್ಥಳಗಳಲ್ಲಿ ಮೊದಲು ಶವ ಸಿಗ್ಬೇಕು.
ಅದಾದ್ಮೇಲೆ ಅವ್ರು ಗುಂಡಿ ತೋಡಿಸ್ಬೇಕಿತ್ತು. ಏನು ಸಿಕ್ಕಿಲ್ಲ ಅಂದ್ಮೇಲೆ ಬಿಡಿ.
ಮೊದಲು ಶವ ಸಿಕ್ಕಿದ ನಂತರ ಯಾರ್ಯಾರು ಕರೆದಿದ್ದಾರೆ ಅಂತ ಕರೀತಾರೆ. ಈಗ UDR ಆಗಿರುವಂತ ದಾಖಲೆಗಳನ್ನ ತಗೊಂತಾರೆ, ಎಷ್ಟು ಮಿಸ್ಸಿಂಗ್ ಆಗಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ.
ಅದಕ್ಕೆ ಹೇಳ್ತಾ ಇರೋದು, ಏನು ಸಿಕ್ಕಿಲ್ವಲ್ಲ? ಸುಮಾರು
15 ವರ್ಷಗಳ ದಾಖಲೆಯನ್ನ ಪರಿಶೀಲನೆ ಮಾಡಬೇಕು. ಎಷ್ಟು ಬಾಡಿಗಳಿಗೆ ದಾಖಲಾತಿಗಳಿದಾವೆ, ದಾಖಲಾತಿಗಳಿಲ್ಲ ಅನ್ನೋದನ್ನ ಪರಿಶೀಲನೆ ಮಾಡಬೇಕು.
16ರಿಂದ 17 ಗುಂಡಿ ತೋಡಿ ಏನು ಸಿಕ್ಕಿಲ್ವಲ್ಲ? ಅದಕ್ಕೆ ಕೊಡಿ ರಿಪೋರ್ಟು, ಅದಕ್ಕೆ ಕೊಡಿ ರಿಪೋರ್ಟು.
ಆಮೇಲೆ ರಿಪೋರ್ಟ್ ಕೊಡ್ತಾರೆ. ನೀವು ಅವ್ರೇನು SIT ಅಧಿಕಾರಿಗಳು ಇನ್ನು ಮೀಡಿಯಾ ಮುಂದೆನೆ ಬಂದಿಲ್ಲ, ಆಗ್ಲೇ ನೀವ್ ಹೆಂಗ್ ಹೇಳ್ತೀರಾ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತ?
ಅದಕ್ಕೆ ಹೇಳ್ತಾ ಇರೋದು.
ಇದು ನಿಮ್ಮ ಭ್ರಮೆ,
ಈಗ ಅವ್ರು ಹೇಳಿದ್ರಲ್ಲ
ಟಾರ್ಗೆಟ್ ಮಾಡ್ತಾ ಇರೋದು
ನಿಮ್ಮ ಭ್ರಮೆ,
164 ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತ ಅವ್ರು ಹೇಳಿದ್ರಲ್ಲ, ಅವ್ರು
ನೀವೇ ಈಗ ಧರ್ಮಸ್ಥಳದ
ನಿಮ್ಮ
ಹೇಳ್ಬೇಕಾಯ್ತು.
ಹೆಸರಲ್ಲಿ ಧರ್ಮಸ್ಥಳ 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 ಅಂತ ಟಾರ್ಗೆಟ್ ಮಾಡ್ತಾ ಇರೋದು ನೀವು.
ಆತಂಕ. ಧರ್ಮಾಧಿಕಾರಿಗಳೇ ಮಾತಾಡ್ತಾ ಇಲ್ಲ, ತಾವ್ಯಾಕೆ ಮಾತಾಡ್ತಾ ಇದ್ದೀರಾ?
ಯಾಕೆ ಸುಮ್ಮನೆ ಅದನ್ನ ಧರ್ಮಸ್ಥಳ ಹೆಸರನ್ನ ಟಾರ್ಗೆಟ್ ಮಾಡಿ ನೀವು ಮಾತಾಡ್ತಿದ್ದೀರಾ? ಯಾರು
ನಾವಲ್ಲ,
ನೀವೇ ಮಾತಾಡ್ತಿರೋದು.
ಅವರ ಧರ್ಮಸ್ಥಳ
ನೀವು ಗಿರೀಶ್ ಮಟ್ಟಣ್ಣ,
ನಿಮ್ಮ
ಧರ್ಮಸ್ಥಳ ಧರ್ಮಸ್ಥಳ ಅಂತಿದ್ದಾರೆ ಬಿಟ್ರೆ ಬೇರೆ ಏನೇನು ಇಲ್ಲಲ್ಲ.
ಮಹೇಶ್ ತಿಮರೋಡಿ ನೀವುಗಳು ಮಾಡ್ತಾ ಇರ್ತಕ್ಕಂಥದ್ದು. ನನ್ನ ಪ್ರಕಾರ ಧರ್ಮಸ್ಥಳವನ್ನ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರ್ತಕ್ಕಂಥದ್ದು ಧರ್ಮದ್ರೋಹಿಗಳು ಅಂತ ನಾನು ಹೇಳ್ತೇನೆ. ಧರ್ಮದ್ರೋಹಿಗಳು, ಹಾಗಾಗಿ ನೀವೆಲ್ಲ ಮಾತಾಡ್ತಾ ಇದ್ದೀರಾ.
ಅದು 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 ಯಾರು ಮಾತಾಡ್ತಾರೋ ಅದು ಅವ್ರಿಗೆ ಸಿಗ್ತದೆ, ಯಾರು ತಪ್ಪು ಮಾಡ್ತಾರೋ ಅದು ಅವ್ರಿಗೆ ಸಿಗ್ತದೆ.
ಹಿತಶತ್ರುಗಳು ಜೊತೆಯಲ್ಲಿದ್ದು ಬೆನ್ನಿ ಚೂರಿ ಹಾಕೋರು.
ಇದಕ್ಕೆಲ್ಲ ಉತ್ತರವನ್ನ SIT ತನಿಖೆ ಆಗಿ ಅವರು ಉತ್ತರ ಕೊಡ್ತಾರೆ, ಉತ್ತರ ಕೊಡ್ಬೇಕು.
ಕೊಡ್ಲಿ, ಅದಕ್ಕೆ ಕೊಡಿ. ಮಧ್ಯಂತರವಾಗಿ ಏನನ್ನ ಮಾಡಿದ್ದೀರಾ, ಏನ್ ರಿಪೋರ್ಟ್ ಕೊಡಿ, ಜನಗಳ ಇರ್ತಕ್ಕಂಥ ಗೊಂದಲಗಳನ್ನ
ಯಾರು ಧರ್ಮದ್ರೋಹಿಗಳು, ಯಾರು ರಾಷ್ಟ್ರದ್ರೋಹಿಗಳಂತ. ಈಗಲೇ ಡಿಕ್ಲೇರ್ ಮಾಡ್ಲಿಕ್ಕೆ
ಈಗ ಈ
ನಿವಾರಿಸಿ.
ಆಗುದಿಲ್ಲ.
ದೇಶದಲ್ಲಿ ವೀರಪ್ಪನ್ಗೂ ಅಭಿಮಾನಿಗಳಿದ್ದಾರೆ, ನಕ್ಸಲೈಟ್ಗೂ ಅಭಿಮಾನಿಗಳಿದ್ದಾರೆ, ಟೆರರಿಸ್ಟ್ಗಳಿಗೂ ಅಭಿಮಾನಿಗಳಿದ್ದಾರೆ,
ಈಗ ಅದನ್ನ ಡಿಕ್ಲೇರ್ ಮಾಡಿ ನೀವು ಹೇಳಲಿಕ್ಕೆ ನೀವ್ಯಾರು?
ಸರ್
ಪ್ರಜ್ವಲ್ ರೇವಣ್ಣಗೂ ಅಭಿಮಾನಿಗಳಿದ್ದಾರೆ.
ಓಕೆ, ಅದ್ರ ಜೊತೆ ಧರ್ಮಸ್ಥಳ
ವೀರಪ್ಪನು ನೋಡಿ
ಎಲ್ಲರೂ ಕೂಡ ಪ್ರಜ್ವಲ್ ರೇವಣ್ಣನ್ನ ನಾನ್ ಸೇರಿಸ್ತಾ ಇಲ್ಲ, ನಾನ್ ಸೇರಿಸ್ತಾ ಇಲ್ಲ, ನಾನ್ ಸೇರಿಸ್ತಾ ಇಲ್ಲ.
ಸೇರಿಸ್ತಾ ಇದ್ರ? ಒಂದ್ ನಿಮಿಷ, ಅದ್ರ ಜೊತೆ ಧರ್ಮಸ್ಥಳ ಸೇರಿಸ್ತಾ ಇದ್ರ?
ಸೇರಿಸ್ತಾ ಇದ್ದಾರೆ ಅವರು,
ನೀವು ಈ
ವೀರಪ್ಪನ್ ಜೊತೆ ಪ್ರಜ್ವಲ್ ರೇವಣ್ಣ ಜೊತೆ
ಸೇರಿಸ್ತಾ ಇದ್ದಾರೆ
ತರ ಇವತ್ತು ಆಗ್ತಾ ಇದೆ ಅಂದ್ರೆ ಆಗ್ಲಿ ಬಿಡಿ, ತನಿಖೆ ಆಗ್ಲಿ ಬಿಡಿ.
ಧರ್ಮಸ್ಥಳ ಸೇರಿಸ್ತಾ ಇದ್ರ? Unacceptable, unacceptable, this is unacceptable.
ತನಿಖೆ ಆಗಕ್ಕಿಂತ ಮುಂಚೆ ನೀವೇ ಮೈ ಮೇಲೆ ಹೆಂಗ್ ಹೇಳ್ಕೊಂತೀರಾ ಧರ್ಮಸ್ಥಳ
ನೋಡಿ.
Republic Kannada ಇದನ್ನ
ಧರ್ಮಸ್ಥಳದ
ಧರ್ಮಸ್ಥಳ
ಎಂಡೋರ್ಸ್ ಮಾಡಲ್ಲ, ಕ್ಷಮಿಸಿ.
ಧರ್ಮಾಧಿಕಾರಿಗಳು, ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮಾಡಿರೋ ಸೇವೆಯಲ್ಲಿ ಅರ್ಧ ಸೇವೆ ಒಂದು ಸರ್ಕಾರ ಮಾಡಕ್ಕಾಗಲ್ಲ.
ಧರ್ಮಸ್ಥಳ ಅಂತ? ನೀವ್ ಯಾಕೆ ಧರ್ಮಸ್ಥಳ ಹೇಳ್ಕೊಂಡ್ ಬರ್ತಾ ಇದ್ದೀರಾ? ಪ್ರಜ್ವಲ್ ರೇವಣ್ಣಗೂ ಅಭಿಮಾನಿಗಳಿದ್ದಾರೆ, ಹಂಗಂದ್ರೆ ಅತ್ಯಾಚಾರ ಮಾಡಿಲ್ವಾ ಪ್ರಜ್ವಲ್
ಧರ್ಮಸ್ಥಳದ
ನೀವು ಸೇವೆ
ರೇವಣ್ಣ?
ಧರ್ಮಾಧಿಕಾರಿಗಳು ಧರ್ಮಸ್ಥಳ
ಪ್ರಜ್ವಲ್ ರೇವಣ್ಣ
ಮಾಡ್ತೀರಿ ಸೇವೆ
ಕ್ಷೇತ್ರದಿಂದ
ಮಾಡಿಲ್ವಾ?
ಮಾಡ್ತೀರಿ ಅಂತ ಹೇಳುವಾಗ,
ಇವತ್ತಿನ
ಮಾಡಿರ್ತಕ್ಕಂಥ ಸೇವೆಯಲ್ಲಿ
ಅಲ್ಲ
ತನಿಖೆಯಿಂದ
ಅರ್ಧ ಸೇವೆ ಒಂದು ಗೌರ್ಮೆಂಟ್
ವಕೀಲರೇ,
ಇವತ್ತವರೆಗೂ ಯಾರು
ಮಾಡಕ್ಕಾಗಲ್ಲ.
ನೀವು ಸೇವೆ ಸೇವೆ ಮಾಡ್ತೀರ ಅಂತಂದಾಗ ಅಲ್ಲಿ ಆಗಿರೋ ಸಮಸ್ಯೆಗಳ ಬಗ್ಗೆ ಒಂದ್ಸಲ ಮಾತಾಡ್ತಾರ
ಹೇಳೇ ಇಲ್ಲ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಇದ್ದಾರೆ ಅಂತ. ನೀವಾಗ ನೀವೇ ಹೇಳ್ತಾ ಇದ್ದೀರಾ,
ಅಲ್ಲ, ಹೇಳ್ತಾ
ಅವರು.
ನೀವಾಗ ನೀವೇ ಹೇಳ್ತಾ ಇದ್ದೀರಾ.
ಇರ್ತಕ್ಕಂಥವ್ರಿಗೆ ಈ ಉತ್ತರ, ಹೇಳ್ತಾ ಇರ್ತಕ್ಕಂಥವ್ರಿಗೆ, ಧರ್ಮದ್ರೋಹಿಗಳಿಗೆ ಈ ಉತ್ತರ.
ಅವ್ರು ಹೇಳೋದಕ್ಕೆ ವ್ಯಾಲ್ಯೂ ಇಲ್ಲ, ಮಟ್ಟಣ್ಣನವರು ಹೇಳ್ತಾ ಇರೋದಕ್ಕೆ ವ್ಯಾಲ್ಯೂ ಇಲ್ಲ, ತಿಮರೋಡಿ ಹೇಳೋದಕ್ಕೆ ವ್ಯಾಲ್ಯೂ ಇಲ್ಲ.
ಸರ್, ಮಟ್ಟಣ್ಣ ಯಾರು ಸರ್?
ತನಿಖೆ ಆಗ್ಬೇಕು, ತನಿಖೆಯಿಂದ ಬರ್ಲಿ.
ಹುಸಿ ಬಾಂಬಿಟ್ಟು ವಿಧಾನಸೌಧದಲ್ಲಿ ಹುಸಿ ಬಾಂಬ್ ಇಟ್ಬಿಟ್ಟು ಹೋದಂತ ಮಟ್ಟಣ್ಣ ಒಬ್ಬ ಅವನ್ ಏನ್ ಸರ್ ಮಾತು
ನೀವಾಗ ನೀವೇ ಯಾಕೆ ಧರ್ಮಾಧಿಕಾರಿಗಳನ್ನ ಎಳ್ಕೊಂಡ್ಬಂದ್ ಬೀದಿಗೆ ನಿಲ್ಲಿಸ್ತಾ ಇದ್ದೀರಾ? ಯಾಕೆ ಧರ್ಮಸ್ಥಳವನ್ನ ಬೀದಿಗೆ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀರಾ? ಧರ್ಮಸ್ಥಳಕ್ಕೆ ಅವಮಾನ ಮಾಡ್ತಿರೋದೇ ನೀವು, ಎರಡು ಕಡೆಯವರು.
ಅಲ್ಲ.
ಧರ್ಮಸ್ಥಳ ಇನ್ನು ತನಿಖೆನೇ ಆಗಿದ್ದಾರೆ, ಧರ್ಮಾಧಿಕಾರಿಗಳಿಗೆ ಅವಮಾನ ಮಾಡುವಂತ ಕೆಲಸ ನೀವು ಮಾಡ್ತಾ ಇರೋದು.
ಧರ್ಮಸ್ಥಳ ಹಾಗೂ ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥವ್ರು
ಪ್ರಧಾನಮಂತ್ರಿಗಳು ಹೋಗ್ತಾರೆ, ರಾಜ್ಯಸಭಾ ಸದಸ್ಯರಿದ್ದಾರೆ, ಅವರೇ ಎಲ್ಲೂ ಮಾತಾಡ್ತಾ ಇಲ್ಲ. ಅವರೇ ಇವತ್ತವರೆಗೂ ಬಂದು ಯಾರಿಗಾರು ಹೇಳಿದಾರ? ನಿಮ್ಗೆ ಹೇಳಿದಾರ ನೀವು ನನ್ನ ಪರವಾಗಿ ಹೋಗಿ ಮಾತಾಡು ಅಂತ? ಹೇಳಿಲ್ಲ ತಾನೇ. ತನಿಖೆ ಆಗ್ಲಿ ಬಿಡಿ, ಅವರೇ ಎದುರಿಸ್ತಾ ಇದಾರೆ, ಅವರೇ ಅವ್ರ ಕಡೆಯವ್ರಿಗೆ ಹೇಳಿದ್ದಾರೆ ತನಿಖೆ ಆಗ್ಲಿ,
sir, being a
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು.
ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಧರ್ಮಾಧಿಕಾರಿಗಳೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತನಿಖೆ ಆಗ್ಲಿ ನಾವು ಸ್ವಾಗತಿಸ್ತೀವಿ ಅಂತ.
social responsibility ಇರೋ ಯಾರೊಬ್ಬರಾದ್ರೂ ಸರಿ ಸಮಾಜದಲ್ಲಿ ಏನ್ ಅನ್ಯಾಯ ನಡೆದ್ರು ಖಂಡಿಸ್ಬೇಕು.
ಅವರೇ ಸ್ವಾಗತಿಸ್ತೀವಿ ಅಂತ ಹೇಳಿದ್ಮೇಲೆ ನೀವೇ ಖಂಡಿಸ್ತೀರಾ?
ಸರ್, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರೋ ಯಾರೊಬ್ಬ ಮನುಷ್ಯ, ನಾನೊಬ್ಬ ಹಿಂದೂ, ನನ್ನ ಧರ್ಮಕ್ಕೆ ಧಕ್ಕೆ ಆಗ್ತಾ ಇದೆ ಅಂದಾಗ ಮಾತಾಡೋ ಸಂಪೂರ್ಣ ಹಕ್ಕು ನನಗಿದೆ.
ಅವ್ರ ಮೇಲೆ ಅನುಮಾನ ಮೂಡಿಸುವಂತ ಕೆಲಸನ ನೀವು ಮಾಡ್ತಾ ಇರೋದು. ಧರ್ಮಾಧಿಕಾರಿಗಳ ಮೇಲೆ ಅನುಮಾನ ಮೂಡಿಸುವಂತ ಕೆಲಸನ ನೀವು ಬೆಂಬಲಿಗರು ಮಾಡ್ತಾ ಇರೋದು.
ಈ ಹಕ್ಕು ನನಗೆ ಹುಟ್ಟಿದಾಗ್ಲೇ ಬರುತ್ತೆ ಹಕ್ಕು, ಈ ಹಕ್ಕು ನನಗೆ ಹುಟ್ಟಿದಾಗ್ಲೇ ಬರುತ್ತೆ.
ಕಾನೂನು ತನಿಖೆ ಆಗ್ಲಿ, ಕಾನೂನು ತನಿಖೆ ಆಗ್ಲಿ, ಸ್ವಾಗತಿಸ್ತೀವಿ ಅಂತ ಅವ್ರು
ಆ ಹಕ್ಕನ್ನ ನಾನು ಪ್ರತಿಪಾದಿಸ್ತಾ ಇದ್ದೀನಿ.
ಓಕೆ.
ಹೇಳಿದ್ಮೇಲೆ ನೀವ್ಯಾಕೆ ಅದಕ್ಕೆ ವಿರೋಧ ಮಾಡ್ತೀರಾ?
ತನಿಖೆ.